ಹಾಯ್, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ Please subscribe ಮಾಡ್ಕೊಳ್ಳಿ. ಹಾಗೆ ಪ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾನು ಪೀರಿಯಡ್ಸ್ ಆದಾಗ ಅದ್ರ ಪೇನ್ಗೆ ಏನು ಮಾಡಬೇಕು ಅಂತ ಹೇಳಿ ಮನೆ ಮದ್ದನ್ನು ತಿಳಿಸಿದ್ದೀನಿ. ಅದನ್ನು ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಏನಿವತ್ತು ಬೆಳಗ್ಗೆನೇ ಯೋಗ ಮಾಡ್ತಾ ಇಲ್ಲ, ಯೋಗ ಮಾಡಿ ಸಾಕಾಗೋಯ್ತಾ ಅನ್ಕೋತಿದ್ದೀರಾ? ಇಲ್ಲ, ಇವತ್ತು ನಿಮಗೆ ಗೊತ್ತಲ್ಲ, ಹುಡುಗಿರಿಗೆ ಮಂತ್ಲಿ ತ್ರೀ ಡೇಸ್ ಪ್ರಾಬ್ಲಮ್ ಇರುತ್ತೆ. ನಾನು ಸೊ ಬೆಳಗ್ಗೆ ಎದ್ದ ತಕ್ಷಣ ಪೀರಿಯಡ್ಸ್ ಆದೆ, ಹಾಗಾಗಿ ಆಮೇಲೆ ಮಾಡೋಣ, ಸ್ವಲ್ಪ ರೆಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಪೀರಿಯಡ್ಸ್ ಆದಾಗೆಲ್ಲ ಈ ಡ್ರಿಂಕ್ನ ಮಾಡ್ಕೊಂಡು ಕುಡಿತೀನಿ. ಇದನ್ನು ಕುಡಿಯೋದ್ರಿಂದ ಪೇಯ್ನ್ ಕೂಡ ಕಡಿಮೆ ಆಗುತ್ತೆ. ಏನಿಲ್ಲ, ಜಸ್ಟ್ ಒಂದು ಲೋಟ ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ಸಾರಿ ಒಂದು ಲೋಟ ನೀರಿಗೆ ಒಂದು ಸ್ವಲ್ಪ ಶುಂಠಿನ ಜಜ್ಜಿಬಿಟ್ಟು ಹಾಕ್ಬಿಟ್ಟು ಅದು ಚೆನ್ನಾಗಿ ಕುದಿಬೇಕು. ಶುಂಠಿ ಸ್ವಲ್ಪ ಕಲರ್ ಬಿಟ್ಕೊಳ್ಳುತ್ತಲ್ಲ, ಅಲ್ಲಿವರೆಗೂ ಕುದಿಸ್ಕೊಂಡು ಅದಕ್ಕೆ ಒಂದೇ ಒಂದು ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಫಿಲ್ಟ್ರ್ ಮಾಡಿಕೊಂಡು, ಇವಾಗ ನಿಮಗೆ ಬೇಕು ಅಂದರೆ ಒಂದು ಸ್ವಲ್ಪ ಜೇನುತುಪ್ಪ, ಒಂದು ಸ್ಪೂನಷ್ಟು ಜೇನುತುಪ್ಪ ಕೂಡ ಸೇರಿಸ್ಕೊಂಡು ಕುಡಿಬೋದು. ಬಟ್ ನಾನು ಜೇನುತುಪ್ಪ ಬೇಡ, ಹಾಗೆ ಕುಡಿಯೋಣ ಅಂತೇಳಿ ಹಾಗೆ ಕುಡಿತಾ ಇದ್ದೀನಿ. ನಿಮ್ಗೇನಾದ್ರು ಜಾಸ್ತಿ ಪೇಯ್ನ್ ಇದ್ದರೆ ನೀವು ಬೇಕಾದ್ರೆ ಒಂದು ವೀಕು ಇಲ್ಲ ತ್ರೀ ಫೋರ್ ಡೇಸ್ ಮುಂಚೆಯಿಂದ ಕುಡಿಬೋದು. ಆವಾಗ ಅಷ್ಟೊಂದು ಪೇಯ್ನ್ ಆಗಲ್ಲ, ಸ್ವಲ್ಪ ಕಡಿಮೆ ಆಗುತ್ತೆ. ಅದಾದಮೇಲೆ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಸಿಂಪಲಾಗಿ, ಲೇಟ್ ಬೇರೆ ಆಗ್ಬಿಟ್ಟಿತ್ತು, ಅದಕ್ಕೆ ರೈಸ್ ಬಾತ್ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಒಂದು ಪೀಸ್ ಚಕ್ಕೆ, ಎರಡು ಲವಂಗ, ಪಲಾವ್ ಎಲೆ, ಸೋಂಪು ಮತ್ತು ಖಾರಕ್ಕೆ ಅಂತ ಹೇಳ್ಬಿಟ್ಟು ಒಂದು ಎರಡರಿಂದ ಮೂರು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಎಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಅದಾದಮೇಲೆ ಒಂದು ದಪ್ಪ ಈರುಳ್ಳಿ ತೊಗೊಂಡು ಅದನ್ನು ಈ ಥರ ಸ್ಲೈಸಾಗಿ ಉದ್ದು ಕಟ್ ಮಾಡಿಕೊಂಡು ಅದನ್ನು ಎಣ್ಣೆನಲ್ಲಿ ಫ್ರೈ ಮಾಡಿಕೊಂಡು, ಅದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಹಸಿ ಸ್ಮೆಲ್ ಆಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ಇವಾಗ ಬಟಾಣಿ ಹಾಕೋಬೇಕು. ಬಟಾಣಿ ಇಲ್ಲ ಅಂದರೆ ನಿಮ್ಮ ಮನೇಲಿ ಯಾವ ಹಸಿ ಕಾಳು ಇರುತ್ತೆ ಅದನ್ನು ಹಾಕೋಬೋದು. ತೊಗರಿಕಾಯಿ, ಅವರೆಕಾಯಿ ಆ ಥರ ಯಾವುದಾದ್ರೂ. ನಾನಿಲ್ಲಿ ತೊಗರಿಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಹಾಗೆ ಟೊಮೆಟೊ ಬೇಗ ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು ನಾನು ಪಲಾವ್ಗೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕ್ಕೊಬಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಕಾಲು ಟೀ ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಅರ್ಧ ಮುಕ್ಕಾಲು ಸ್ಪೂನು ಚಿಲ್ಲಿ ಪೌಡರ್ ಹಾಕ್ಕೊಂಡು ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೇ ಸೊ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕ್ಕೊಂಡು ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಮತ್ತು ನಾವು ಪೌಡರ್ ಹಾಕಿರ್ತೀವಲ್ಲ ಅದೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನು ಬಿಸಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಬಿಸಿ ನೀರು ಹಾಕ್ಕೊಳ್ಳೋದ್ರಿಂದ ಬೇಗನೂ ಅಡುಗೆ ಆಗುತ್ತೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನಾನು ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರನ್ನ ಬಿಸಿ ಮಾಡಿ ಹಾಕ್ಕೊಂಡು ಅರ್ಧ ಗಂಟೆ ನೆನೆಸಿಟ್ಟಿದಂಥ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಏನಿಲ್ಲ, ನೀವು ಅಡುಗೆ ಮಾಡೋಕ್ಕೆ ಶುರು ಮಾಡೋಕ್ತಿರಲ್ಲ ಆವಾಗಲೇ ಅಕ್ಕಿ ತೊಳೆದಿಟ್ಬಿಟ್ರೆ ಸಾಕು. ಇವಾಗ ರುಚಿಗೆ ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡಿಕೊಂಡು ಅದು ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಕ್ಲೋಸ್ ಮಾಡಿ ಎರಡು ವಿಸಿಲ್ ಕೂರಿಸ್ಕೊಂಡ್ರೆ ಸಾಕು, ಪಲಾವ್ ರೆಡಿ ಆಗಿಬಿಡುತ್ತೆ.
ಸಿಂಪಲಾಗಿ ಬ್ಯಾಚುಲರ್ಸ್ ಕೂಡ ಮಾಡ್ಕೋಬೋದು, ಏನೇ ರುಬ್ಬೋಂಗಿಲ್ಲ ಏನಿಲ್ಲ, ಹಾಗೆ ಕಟ್ ಮಾಡಿ ಹಾಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿನ ಬಿಡಿಸ್ಬಿಟ್ಟು ಜಜ್ಜಿಬಿಟ್ಟು ಹಾಕಿದ್ರೆ ಸಾಕು. ನೋಡಿ, ಪಲಾವ್ ರೆಡಿಯಾಗಿದೆ. ಸಿಂಪಲಾಗಿ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಕುಕ್ಕರಲ್ಲಿ ಮಾಡಿರ್ತೀವಲ್ವ, ಅದಕ್ಕೆ ಮೇಲಿಂದ ಕೆಳಗಡೆ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಿಕೊಂಡ್ರೆ ಆಯಿತು. ಬೇಕು ಅಂದರೆ ನೀವು ಪ್ಲೇನ್ ತಿನ್ನೋಕ್ಕೆ ಇಷ್ಟ ಆಗಲ್ಲ ಅಂದರೆ ಮೊಸರು ಬಜ್ಜಿ ಕೂಡ ಮಾಡ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡ್ಕೊಳ್ಳಿ. ನಾನಿವಾಗ ಮೊಸರೇನು ತಿಂತಾಯಿಲ್ಲ, ಯಾಕೆ ಅಂದರೆ ಪೀರಿಯಡ್ಸ್ ಆದಾಗ ಮೊಸರು ತಿನ್ನಬಾರ್ದು ಅಂತ ಹೇಳ್ತಾರೆ. ಅದು ಮೊಸರು ತಿನ್ನೋದ್ರಿಂದ ಬ್ಲೀಡಿಂಗ್ ಸರಿಯಾಗಿ ಆಗಲ್ಲ, ಅದರಿಂದ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನಾವು ಯಾವುದೇ ಅಭ್ಯಾಸ ಶುರು ಮಾಡಿದ್ರೆ ಅದನ್ನು ಅರ್ಧಕ್ಕೆ ಬಿಡಬಾರ್ದು ಅಲ್ವಾ, ಅದಕ್ಕೆ ಕಷ್ಟ, ಅಷ್ಟೊಂದೇನು ಪೇಯ್ನು ಇರಲಿಲ್ಲ ಅದು. ಅದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಯೋಗ ಮಾಡೋಣ ಅಂತ ಹೇಳ್ಬಿಟ್ಟು ಜಾಸ್ತಿ ಹೊತ್ತೇನು ಮಾಡಿಲ್ಲ, ಡೈಲಿ ಒನ್ ಅವರ್ ಮಾಡ್ತಿದ್ದೆ. ಇವತ್ತು ಒಂದು ಟ್ವೆಂಟಿಯಿಂದ ತರ್ಟಿ ಮಿನಿಟ್ಸ್ ಅಷ್ಟೇ ಮಾಡಿದ್ದು. ಏಕೆಂದರೆ ಒಂದು ದಿನ ಬಿಟ್ಟರೆ ಮತ್ತೆ ಏನು ಶುರು ಮಾಡೋಕ್ಕೆ ಎಷ್ಟು ದಿನ ತೊಗೊಬಿಡ್ತೀನೋ, ನನಗೆ ಅದೊಂದು ಸೋಂಬೇರಿತನ ಜಾಸ್ತಿ. ಕಂಟಿನ್ಯೂ ಮಾಡ್ತಾಯಿದ್ರೆ ಡೈಲಿ ಮಾಡ್ತಾಯಿರ್ತೀನಿ, ಒಂದು ದಿನ ಮಿಸ್ ಆದರೆ ಮಾಡೋದೇ ಇಲ್ಲ. ಅದಕ್ಕೋಸ್ಕರ ಹಾಗಂತ ನೀವು ಪೀರಿಯಡ್ಸ್ ಆದಾಗೂ ಯೋಗ ಮಾಡಿ ಅಂತ ಹೇಳಲ್ಲ. ನಿಮ್ಮ ಕೈಲಿ ಆಗುತ್ತೆ ಅಂತ ಹೇಳಿದ್ರೆ, ನಾವು ಸ್ಟ್ರಾಂಗ್ ಆಗಿದ್ದೀವಿ ಅಂತ ನಮ್ಗೆ ಫೀಲ್ ಇದ್ದರೆ ಅಭ್ಯಾಸ ಮಾಡ್ಬೋದು, ಏನಾಗಲ್ಲ. ನನ್ನ ಕೈಲಿ ಆಗಲ್ಲ, ನಂಗೆ ತುಂಬ ಪೇನ್ ಆಗುತ್ತೆ ಅನ್ನೋರು ಏನೂ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ಇನ್ನೊಂದೇನೆಂದರೆ, ನಮಗೆ ಪೀರಿಯಡ್ಸ್ ಆದಾಗ ಪೇಯ್ನ್ ಬರಬಾರ್ದು ಅಂದರೆ ಡೈಲಿ ಎರಡು ಡೇಟ್ಸು ಅಂದರೆ ಖರ್ಜೂರ ತಿನ್ನೋದ್ರಿಂದ ಪೇಯ್ನು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆ ಪ್ರೆಗ್ನೆಂಟ್ ಇರ್ತಾರಲ್ಲ ಅವರು ಎಂಟರಿಂದ ಒಂಬತ್ತು ತಿಂಗಳು ತುಂಬ ಎಂಟು ತುಂಬಿ ಒಂಬತ್ತು ಆ ಥರ ಏಳು ಬಿದ್ದಾಗ ಡೈಲಿ ಎರಡೆರಡು ಖರ್ಜೂರ ತಿನ್ನೋದ್ರಿಂದ ನಾರ್ಮಲ್ ಡೆಲಿವರಿ ಆಗೋದಕ್ಕೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. Thank you for watching video full ನೋಡಿದ್ದಕ್ಕೆ. ಹಾಗೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಫುಲ್ ವಿಡಿಯೋ ಕಂಪ್ಲೀಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್. ನಿಮಗೂ ಯೋಗ ಕ್ಲಾಸಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದ್ದರೆ ನೆಕ್ಸ್ಟ್ ಅದೇ ನವೆಂಬರ್ ಟ್ವೆಂಟಿ ಫೋರಿಂದ next twenty one days challenge ಶುರು ಆಗುತ್ತೆ. ಇಂಟ್ರೆಸ್ಟ್ ಇರೋರು ನೀವು ಕೂಡ ಜಾಯ್ನ್ ಆಗ್ಬೋದು. ಸುಸಿ ಡೇಸ್ ಅಂತ ಇನ್ಸ್ಟಾಗ್ರಾಮಲ್ಲಿದೆ, ಯೂಟ್ಯೂಬಲ್ಲೂ ಇದೆ. ನೀವು ಯೂಟ್ಯೂಬಲ್ಲಾದರೂ ಸಬ್ಸ್ಕ್ರಿಪ್ಷನ್ ತೊಗೋಬೋದು, ಇಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲಾದರೂ ಸಬ್ಸ್ಕ್ರಿಪ್ಷನ್ ತೊಗೋಬೋದು. ಇವಾಗ ಸದ್ಯಕ್ಕೆ ಅವ್ರು ಕ್ಲಾಸ್ ಮಾಡ್ತಾಯಿಲ್ಲ, ಅವ್ರಿಗೇನೋ ಪಿ ಜಿ ಎಕ್ಸಾಮ್ ಇದೆ ಅಂತ ಹೇಳ್ಬಿಟ್ಟು. ಬಟ್ ನಾವೇ ಅವ್ರದ್ದು ವೀಡಿಯೋಸ್ ನೋಡ್ಬಿಟ್ಟು ಸೆಲ್ಫ್ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇರ್ತೀವಿ. ಏನಾದರೂ ಒಂದು ಶುರು ಮಾಡೋವರೆಗೂ ಅಷ್ಟೇ, ಒಂದ್ಸಲ ಶುರು ಮಾಡಿದ್ಮೇಲೆ ಅಯ್ಯೋ ಮಾಡೇ ಇಲ್ಲ ಮಾಡೇ ಇಲ್ಲ ಅಂತ ಫೀಲ್ ಆಗ್ತಾ ಇರುತ್ತೆ. ಅದರಲ್ಲಿ ಯೋಗ ಕೂಡ ಒಂದು, ಒಂದಿನ ಮಾಡಿಲ್ಲ ಅಂದರೂ ಏನೋ ಮಿಸ್ ಮಾಡಿಕೊಂಡೆ ಅಂತ ಫೀಲ್ ಆಗ್ತಾ ಇರುತ್ತೆ. ಮತ್ತು ಫುಲ್ ಡೇ ಲೇ ಲೇಜಿನೆಸ್ ಜಾಸ್ತಿ ಆಗ್ಬಿಡುತ್ತೆ. ಒಂದು ಸ್ವಲ್ಪ ಯೋಗ ಮಾಡೋದ್ರಿಂದ ಮೈಂಡು ಕೂಡ ಫ್ರೀ ಆಗುತ್ತೆ. ಓಕೆನಾ? ನೀವು ಎಲ್ಲರೂ ಟ್ರೈ ಮಾಡಿ. Okay, bye.